ಅರಸ ಕೇಳಾಶ್ಚರ್ಯವನು ಗಜಪುರದೊಳಗೆ ನೆಲಬಾಯ ಬಿಟ್ಟುದು, ಸುರಿದುದು ಅರುಣಾಂಬುವಿನ ಮಳೆ ತತ್ಪುರದ ಮಧ್ಯದಲ್ಲಿ. ನರಿಗಳು ಅವನಿಪನ ಅಗ್ನಿಹೋತ್ರದೊಳ್ ಒರಲಿದವು, ಸಸ್ವೇದದಲ್ಲಿ ಹೂಂಕರಿಸುತ್ತಿದ್ದುವು ದೇವತಾ ಪ್ರತಿಮೆಗಳು ನಗರಿಯಲಿ.
ಸಜ್ಜನರಿಗೆ, ದೈವಾಂಶ ಸಂಭೂತರಿಗೆ ಅನ್ಯಾಯವಾಗದಾಗ ಪ್ರಕೃತಿ ದೇವಿ ಸುಮ್ಮನಿರ್ತಾಳೇನು? ಅವಳು ಕೂಡ ಪ್ರತಿಭಟನೆ ಮಾಡ್ತಾಳೆ. ಹೇಗೆ ಮಾಡಿದ್ದಾಳೆ? ಆ ಭೂಲೋಕದಲ್ಲಿ ಆಶ್ಚರ್ಯ ಉಂಟಾಗಿದೆ ಎಲ್ಲರಿಗೂ. ಯಾಕೆ? ಹಸ್ತಿನಾಪುರದಲ್ಲಿ ನೆಲವೇ ಬಾಯಿ ಬಿಟ್ಟಿತ್ತಂತೆ, ರಕ್ತದ ಮಳೆ ಸುರಿತಾ ಇದೆಯಂತೆ, ರಾಜನ ಯಾಗಶಾಲೆಯಲ್ಲಿ ನರಿಗಳು ಊಳಿಡ್ತಾ ಇವಂತೆ, ದೇವತಾ ಪ್ರತಿಮೆಗಳು ಬೆವರಿದೆಯಂತೆ, ಬೆವರಿಂದ ಹೂಂಕರಿಸಿದೆಯಂತೆ. ನಮ್ಮ ಶಕುನಶಾಸ್ತ್ರ ಹೇಳುತ್ತಲ್ಲ, ಕೆಲವು ಘಟನೆಗಳಾದಾಗ ಇಂಥದೇ ಕೆಡಕಾಗುತ್ತೆ, ಇಂಥದೇ ಒಳಿತಾಗುತ್ತೆ ಅಂತಂತ. ತತ್ಕ್ಷಣವಾಗಿ ಭೂಮಿ ನಡುಗುವಂಥದ್ದು, ನಡು ಹಗಲಲ್ಲೇ ಕತ್ತಲು ಆವರಿಸಿ ಹೋಗೋದು, ಹೆಮ್ಮರ ಮುರಿದು ಬೀಳುವಂಥದ್ದು, ಸಿಡಿಲು ಬಡಿಯೋದು, ಸಭೆಯಲ್ಲಿ ಇದ್ದವರಿಗೆಲ್ಲ ಭಯದ ವಾತಾವರಣ. ಪ್ರಕೃತಿ ದೇವಿ ತೋರಿಸಿದ್ದಾಳೆ. ದೈವಾಂಶ ಸಂಭೂತರು ಮಾಡಿದ ಪ್ರತಿಜ್ಞೆಯಿಂದ ಎಲ್ಲ ಅಲ್ಲಿ ವಿಸ್ಮಯವಾಗಿದೆ. ಆಗ
ಅಹಹ ಭೂತಕ್ಷೋಭವಿದು ನಿರ್ದಹಿಸುವುದು ಕುರುಕುಲವನ ಕಟ. ಈ ಮಹಿಳೆ ಒರಲಿದಳು ಅಮರ ನಿಕರಕ್ಕೆ ದೈವಕೃತವಿದೆಲೇ. ಕುಹಕಿ ಮಕ್ಕಳ ನಿಕ್ಕಿ ಮೌನದೊಳಿಹರೇ. ಬಾಧೃತರಾಷ್ಟ್ರ ಪಾಂಡವ ಮಹಿಳೆಯನು ಸಂತೈಸು, ನಡೆ ನಡೆ ಎಂದನಾ ಭೀಷ್ಮ.
ಆ ತತ್ಕ್ಷಣಕ್ಕೆ ಪ್ರಕೃತಿಯಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಕಂಡು, ಆ ಉತ್ಪಾತಗಳನ್ನು ಕಂಡು ಭೀಷ್ಮನಿಗೂ ಹೆದರಿಕೆಯಾಗುತ್ತಂತೆ. ಹೌದು, ಇಡೀ ಕುರುವಂಶಕ್ಕೆ ಕೇಡಾಗದು ಖಂಡಿತ, ಕೇಡಾಗುವುದರಲ್ಲಿ ಯಾವುದೇ ರೀತಿಯ ಅನುಮಾನವಿಲ್ಲ. ಧೃತರಾಷ್ಟ್ರನ ಬಳಿ ಹೋಗ್ತಾನಂತೆ. ಅಹಹ ಭೂತ ಕ್ಷೋಭವಿದು ನಿರ್ದಹಿಸುವುದು.
ಪಂಚಭೂತಗಳಲ್ಲಿ ಆಗುತ್ತಿರುವ ಈ ಬದಲಾವಣೆ, ಈ ಕ್ಷೋಭೆ ಕೌರವ ಕುಲವನ್ನು ಸುಟ್ಟು ಹಾಕೋಗುತ್ತೆ. ಅಕಟಕಟ, ಈ ಮಹಿಳೆ ದೇವತೆಗಳನ್ನು ಮೊರೆ ಇಟ್ಟಿದ್ದಾಳೆ. ಇವೆಲ್ಲವೂ ಇವೆಲ್ಲವೂ ದೈವಕೃತವಾದದ್ದೇ. ಈ ದುಷ್ಟ ಮಕ್ಕಳನ್ನು, ಈ ದುಷ್ಟ ಚತುಷ್ಟಯರನ್ನು ಮುಂದೆ ಇಟ್ಟುಕೊಂಡು ನಾವು ಮೌನವಾಗಿ ಕುಳಿತುಕೊಳ್ಳುವುದಾ? ಇದು ಸರಿನಾ ನಮಗೆ? ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗಾಯ್ತಷ್ಟೇ. ಧೃತರಾಷ್ಟ್ರ, ಬಾ ಬಾ, ಪಾಂಡವ ಮಹಿಳೆಯನ್ನು ಸಮಾಧಾನಪಡಿಸು, ನಡಿ ನಡಿ ಅಂತ ಹೇಳಿ ಭೀಷ್ಮ ಹೇಳ್ತಾನೆ ಮುಂದೆ.